ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ವಿರೋಧ ಪಕ್ಷಗಳು ಮಾಧ್ಯಮದ ವಿರುದ್ಧ ಎಷ್ಟು ಆಕ್ರೋಶಿತರಾಗಿದ್ದಾರೆ ಅಂದರೆ, ಎಷ್ಟು ಸಿಟ್ಟಲ್ಲಿದ್ದಾರೆ ಅಂದರೆ, ಅವರ ಸಿಟ್ಟಿಗೂ ಸಹ ಅರ್ಥ ಇದೆ. ಅದು ಸುಮ್ ಸುಮ್ಮನೆ ಬಂದಿರೋ ಸಿಟ್ಟಲ್ಲ. ಈ ಗೋಧಿ ಮಾಧ್ಯಮಗಳು, ಬಿ ಜೆ ಪಿಗೆ ಶರಣಾಗಿರುವ ಮಾಧ್ಯಮಗಳು, ಮೋದಿಯ ಮುಂದೆ ಮಂಡಿಯೂರಿರುವಂತಹ ಮಾಧ್ಯಮಗಳು ಆ ಮಟ್ಟಕ್ಕೆ ಈ ದೇಶದ ಸಂವಿಧಾನವನ್ನ, ಈ ದೇಶದ ಪತ್ರಿಕಾ ಧರ್ಮವನ್ನ ನಾಶ ಮಾಡಿ ಬಿಸಾಕಿದೆ. ಅದರ ವಿರುದ್ಧ ವಿಪಕ್ಷಗಳು ಈಗ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತೋದಕ್ಕೆ ಆರಂಭಿಸಿದವೆ. ಅದರ ಭಾಗವಾಗಿ ಚುನಾವಣೆ ಇರುವಂತಹ ಬಿಹಾರದಲ್ಲಿ ಅಲ್ಲಿನ ಪ್ರಮುಖ ವಿರೋಧ ಪಕ್ಷದ ನಾಯಕ Tejasvi Yadav, R J D ಪಕ್ಷದ ವಿರೋಧ ಪಕ್ಷದ ನಾಯಕ ತೇಜಸ್ವಿ ಯಾದವ್ ಮಾಧ್ಯಮಗಳ ಕುರಿತಾಗಿ ತುಂಬ ಬಹಳ ಆಕ್ರೋಶಿತರಾಗಿ ಮಾತಾಡಿದ್ದಾರೆ. ಅವರ ಒಂದೊಂದು ಮಾತಿನಲ್ಲೂ ಅವರ ಸಿಟ್ಟು ಎದ್ದು ಕಾಣ್ತಾ ಇದೆ. ಬೆಂಕಿ ಕೆಂಡ ಉಗುಳಿದ್ದಾರೆ ಮಾಧ್ಯಮಗಳ ವಿರುದ್ಧ. ಒಂದಲ್ಲ ಎರಡಲ್ಲ, ಸಾಕಷ್ಟು ವಿಚಾರಗಳನ್ನ ಮಾಧ್ಯಮಗಳ ವಿಚಾರವಾಗಿ ಮಾತಾಡಿದ್ದಾರೆ, ಮಾಧ್ಯಮಗಳಿಗೆ ಸಲಹೆ ಕೊಟ್ಟಿದ್ದಾರೆ, ಸವಾಲು ಹಾಕಿದ್ದಾರೆ ಸವಾಲು ಹಾಕಿದ್ದಾರೆ. ಒಂದೊಂದು ಮಾತನ್ನು ನಿಮಗೆ ಕೇಳಿಸ್ತೀನಿ, ಅದು ಹಿಂದಿಯಲ್ಲಿದೆ. ಆ ನಂತರ ಅದನ್ನು ವಿವರಿಸುವಂತಹ ಪ್ರಯತ್ನ ಮಾಡ್ತೀನಿ, ಅಥವಾ ವಿವರಿಸಿ ಆ ವಿಡಿಯೋವನ್ನು ನಿಮಗೆ ಪ್ಲೇ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ that ನಿಮಗೆ ಅದರ ಟೇಸ್ಟ್ ಗೊತ್ತಾಗಲಿ, ಏನು ನಡೀತಾ ಇದೆ ಈ ದೇಶದಲ್ಲಿ, ವಿಪಕ್ಷಗಳ ವಿರುದ್ಧ ಮಾಧ್ಯಮಗಳು ಎಂತಹ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ, ಅದರ ವಿರುದ್ಧ ಓಪನ್ ಆಗಿ for the first time in eleven years, ಈ ಹನ್ನೊಂದು ವರ್ಷ ಬಾಯಿ ಮುಚ್ಕೊಂಡಿದ್ರು ಈ ಪ್ರತಿಪಕ್ಷಗಳು, ಅನುಭವಿಸ್ತಿದ್ದಾರೆ ಈಗ. ಆದರೆ ಈಗ ಎಚ್ಚೆತ್ಕೊಂಡಿದ್ದಾರೆ, ಮಾಧ್ಯಮಗಳನ್ನು ನೇರ ನೇರ ಟಾರ್ಗೆಟ್ ಮಾಡ್ತಿದ್ದಾರೆ. ನಿಮ್ಮ ಯೋಗ್ಯತೆ ಏನು, ನಿಮ್ಮ ಕೆಲಸ ಏನು ನಮಗೆ ಗೊತ್ತಿದೆ, ನಿಮ್ಮ ಗುಲಾಮಗಿರಿ ನಮಗೆ ಗೊತ್ತಿದೆ, ನಿಮ್ಮ ಹೇಡಿತನ ನಮಗೆ ಗೊತ್ತಿದೆ ಅಂತ ಮೊದಲ ಬಾರಿಗೆ ಹೇಳಿದ್ದಾರೆ. ಆ ಆಕ್ರೋಶಿತ ಮಾತುಗಳನ್ನು ಒಂದೊಂದಾಗಿ ಪ್ಲೇ ಮಾಡಿ ಆ ನಂತರ ನಿಮಗೆ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮೊದಲಿಗೆ ಈ ಒಂದು ಕ್ಲಿಪ್ಪನ್ನು ನೋಡಿ ನೋಡಿ ಆಮೇಲೆ ಹೇಳ್ತೀನಿ.
आज का अखबार लाओ, आज का अखबार लाओ, सारा अखबार लाओ, हम आपको देखता है कि कितना परसेंट विपक्ष को स्पेस मिला और कितना बीजेपी और जदयू के लोगों को ये लोग स्पेस देते हैं। चुनौती है, कल का अखबार लाओ, परसों का अखबार लाओ।
ಇಲ್ಲಿ ಹೇಳ್ತಾ ಇದ್ದಾರೆ, ಇವತ್ತಿನ ಪೇಪರ್ ತಗೊಂಡ್ ಬನ್ನಿ, ನಿನ್ನೆಯ ಪೇಪರ್ ತಗೊಂಡ್ ಬನ್ನಿ, ಮೊನ್ನೆಯ ಪೇಪರ್ ತಗೊಂಡ್ ಬನ್ನಿ, ಅದರಲ್ಲಿ ಆಡಳಿತ ಪಕ್ಷಕ್ಕೆ ಎಷ್ಟು ಸ್ಥಾನ ಜಾಗ ಕೊಟ್ಟಿದ್ದಾರೆ, ಸುದ್ದಿಗಳನ್ನು ಕೊಟ್ಟಿದ್ದಾರೆ, ವಿಪಕ್ಷಗಳಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತ ಈಗಲೇ ತೋರಿಸ್ತೀನಿ, ಈಗಲೇ ತೋರಿಸ್ತೀನಿ. ಅಷ್ಟು ಮಟ್ಟಕ್ಕೆ ಒಂದು ಪಕ್ಷ ಪಕ್ಷದ ಕಡೆ ಮಾಧ್ಯಮಗಳು ಕಂಪ್ಲೀಟ್ ಆಗಿ ವಾಲ್ಬಿಟ್ಟಿದ್ದಾವೆ. ಹೇಡಿ ಮಾಧ್ಯಮಗಳು ಕೇವಲ ಮತ್ತು ಕೇವಲ ಆಡಳಿತ ಪಕ್ಷದ ಗುಲಾಮಗಿರಿಯಲ್ಲಿ ಮಾತ್ರ ಮುಳುಗಿದ್ದಾವೆ. ಆಡಳಿತ ಪಕ್ಷದ ಸುದ್ದಿಗಳನ್ನು ಮಾತ್ರ ಹಾಕ್ತವೆ, ನಮ್ಮ ಸುದ್ದಿಗಳನ್ನು ಹಾಕದೇ ಇಲ್ಲ, ನಮ್ಮ ಮಾತುಗಳನ್ನು ಹಾಕದೇ ಇಲ್ಲ ಅಂತ ಹೇಳ್ತಾರೆ.
ಇನ್ನೊಂದು ಕ್ಲಿಪ್ಪಿಂಗ್ ನೋಡಿ, ಅದೇ ಮಾತಿನಲ್ಲಿ ಅದೇ ಭಾಷಣದಲ್ಲಿ ಇನ್ನೊಂದು ಕ್ಲಿಪ್ಪಿಂಗನ್ನು ನೋಡಿ.
विज्ञापन हम लोग देते हैं, विज्ञापन में पैसा लोग देता है, तब अखबार छापता है कि नहीं छापता है? हम लोगों ने विज्ञापन दिया कुछ दिन पहले, बिहार के नाम हमने चिट्ठी लिखी थी पेंशन वाला, उसमें संघी नाम लिखा हुआ था, उसमें आर एस एस नाम लिखा हुआ था। कई अखबारों ने मना कर दिया कि विज्ञापन नहीं छापेंगे, आप संघी हटा दीजिए। अरे एक पैसा ले रहे हो, हमको बता रहे कि क्या हम विज्ञापन में देंगे?
ಇದರಲ್ಲಿ ಹೇಳ್ತಿದ್ದಾರೆ, ನಾವು ಕಾಸು ಕೊಟ್ಟರೂ ಸಹ ನಮ್ಮ ಜಾಹೀರಾತುಗಳನ್ನು ಹಾಕೋದಕ್ಕೆ ಅವರು ಸಿದ್ಧವಾಗಿಲ್ಲ, ಯಾಕೆಂದ್ರೆ ಅಲ್ಲಿಂದ ದೊಡ್ಡ ಮೊತ್ತ ಸಿಗ್ತಾ ಇರುತ್ತೆ ಅವರಿಗೆ. ನಾನು ಮೊನ್ನೆ ಒಂದು ಜಾಹೀರಾತನ್ನು ಕೊಟ್ಟಿದ್ದೆ, ಅದರಲ್ಲಿ ಸಂಘಿಗಳು ಅನ್ನುವಂತಹ ಪದಗಳನ್ನು ಬಳಸಿದ್ದೆ, ಅವರು ಮಾಡ್ತಿರುವಂತಹ ಷಡ್ಯಂತ್ರಗಳನ್ನು ಬಿಚ್ಚಿಡುವಂತಹ ಜಾಹೀರಾತಾಗಿತ್ತು. ಆದರೆ ಅದನ್ನ ಆ ಸಂಘಿಗಳು ಅನ್ನುವಂತಹ ಪದ ತೆಗೀರಿ, ಆಮೇಲೆ ಹಾಕ್ತೀವಿ ಅಂತ ಹೇಳ್ತಾರೆ. ಯಾಕೆ ನಾವು ದುಡ್ಡು ಕೊಟ್ಟ ಮೇಲೆ ನಾವು ಹೇಳಿದ್ದನ್ನು ತಾನೇ ಹಾಕಬೇಕು. ಸಂವಿಧಾನ ಬಾಹಿರ ಏನಾದರೂ ಇದೆಯಾ ಅದರಲ್ಲಿ? ಅದರಲ್ಲಿ ಏನಾದರೂ ಇಲ್ಲೀಗಲ್ ವರ್ಡ್ ಇದೆಯಾ? ದುಡ್ಡು ಕೊಡೋವರು ಜಾಹೀರಾತಿನಲ್ಲಿ ಏನು ಕೊಟ್ಟರೆ ಅದನ್ನು ಹಾಕ್ಬೋದಲ್ವಾ, ಹಾಕಬೇಕು ತಾನೇ. ಇದು ಅವರ ಹೇಡಿತನ, ಇದು ಅವರ ಹೇಡಿತನ, ಇದು ಅವರ ಷಡ್ಯಂತ್ರ ಅಂತ ತೇಜಸ್ವಿ ಇಲ್ಲಿ ಕೆಂಡಾಮಂಡಲ ಆಗಿದ್ದಾರೆ. ಮತ್ತೊಂದು ನೋಡಿ, ಮತ್ತೊಂದು ಕ್ಲಿಪ್ಪಿಂಗ್ ನೋಡಿ, ಅದೇ ಭಾಷಣದ ಇನ್ನೊಂದು ಭಾಗ.
बिहार में अपराध हो गया, बढ़ रहा है, लेकिन इन कायरों की हिम्मत नहीं है कि पहले पन्ने पे छाप सके।
ಇಲ್ಲಿ ಹೇಳ್ತಿದ್ದಾರೆ, ಬಿಹಾರದಲ್ಲಿ ಅಪರಾಧ ಪ್ರಕರಣಗಳು ಯಾವ ಮಟ್ಟಕ್ಕೆ ನಡೀತಾ ಇದೆ, ಯಾವ ಮಟ್ಟಕ್ಕೆ ನಡೀತಾ ಇದೆ. ಆದರೆ ಈ ಸುದ್ದಿಗಳನ್ನ ಒಂದೇ ಒಂದು ಮಾಧ್ಯಮವೂ ಸಹ ಫ್ರಂಟ್ ಹೆಡ್ಲೈನ್ಸ್ ರೀತಿಯಲ್ಲಿ ಹಾಕದೇ ಇಲ್ಲ, ದೊಡ್ಡ ಸುದ್ದಿ ಮಾಡೋದೇ ಇಲ್ಲ, ಸಣ್ಣದಾಗಿ ಸುದ್ದಿ ಮಾಡಿ ಸುಮ್ಮನೆ ಆಗ್ಬಿಡ್ತವೆ. ನಮ್ಮ ಆಡಳಿತ ಇರಬೇಕಾದ್ರೆ ಮಾತಿ ಮಾತಿಗೂ ಗೂಂಡಾರಾಜ್, ಜಂಗಲ್ ರಾಜ್ ಅಂತ ಹೇಳುವಂತಹ ಈ ಮಾಧ್ಯಮಗಳು ಇವತ್ತು ಏನ್ ಮಾಡ್ತಿದ್ದಾವೆ? ಅವುಗಳಿಗೆ ಧೈರ್ಯ ಇಲ್ಲ, ಅವುಗಳು ಹೇಡಿಗಳಾಗಿದ್ದಾರೆ, ಮಾಧ್ಯಮಗಳು ಹೇಡಿಗಳಾಗಿದ್ದಾರೆ. ನಡೀತಾ ಇರೋ ಕ್ರೈಮನ್ನು ರಿಪೋರ್ಟ್ ಮಾಡೋಕ್ಕೆ ಧೈರ್ಯ ಇಲ್ಲ, ಹೇಡಿಗಳಾಗಿದ್ದಾರೆ ಅವರು ಅಂತ ಇಲ್ಲಿ ತುಂಬ ಒಳಗೆ ಇನ್ನು ಅವರ ಮಾತುಗಳಲ್ಲಿ ಹೊರಗೆ ಬರ್ತಿರೋದೇನು ಅಂದರೆ, ವಿಪಕ್ಷಗಳು ರೋಸಿ ಹೋಗಿದ್ದಾರೆ, ರೋಸಿ ಹೋಗಿದ್ದಾರೆ ವಿಪಕ್ಷಗಳು. ಇನ್ನೊಂದು ನೋಡಿ, ಅದೇ ಭಾಷಣದ ಇನ್ನೊಂದು ಭಾಗ ನೋಡಿ.
दिन भर प्रोपेगेंडा चलाने वाले लोग, सामंतवादी लोग, कब्जा लिया है इन लोगों ने। बिके हुए लोग हैं ये लोग, बिके हुए लोग हैं।
ಇಲ್ಲಿ ಹೇಳ್ತಾ ಇರೋದು ನೀವು ನಿಮಗೂ ಕೂಡ ಚೆನ್ನಾಗಿ ಪರಿಚಯ ಆಗಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರಾಪಗ್ಯಾಂಡ, ಬಿ ಜೆ ಪಿ ಪರವಾಗಿ ಸುದ್ದಿಗಳು, ವಿರೋಧ ಪಕ್ಷಗಳ ವಿರುದ್ಧ ಸುದ್ದಿಗಳು, ಈ ದೇಶದ ಸಂವಿಧಾನವನ್ನ ಯಾರು ರಕ್ಷಣೆ ಮಾಡಕ್ಕೆ ಹೊರಟಿದ್ದಾರೋ ಅವರ ವಿರುದ್ಧ, ವಾಕ್ ಸ್ವಾತಂತ್ರ್ಯದ ವಿರುದ್ಧ, ಎಲ್ಲರ ವಿರುದ್ಧ ಬೆಳಗ್ಗೆಯಿಂದ ಸಂಜೆವರೆಗೂ ಸುದ್ದಿಗಳನ್ನು ಕೊಡ್ತಾನೆ ಇರ್ತೀರಿ, ನೀವು ನೋಡ್ತಾನೆ ಇರ್ತೀರಿ. ಕೇವಲ ಮತ್ತು ಕೇವಲ ಮೋದಿಯ ಏನು ಮಾಸ್ಟರ್ ಸ್ಟ್ರೋಕ್, ಚೆಂಡಾಡಿದ ಮೋದಿ, ಗುಂಡಾಡಿದ ಮೋದಿ ಅಂತಹ ಸುದ್ದಿಗಳು ನೋಡ್ತಿರ್ತಾರೆ. ಅದರ ಬಗ್ಗೆನೇ ಇವರು ಮಾತಾಡ್ತಿದ್ದಾರೆ. ದಿನ ಪೂರ್ತಿ ಪ್ರಾಪಗ್ಯಾಂಡ ಪ್ರಸಾರ ಮಾಡ್ತಾ ಇರ್ತಾರೆ ಇವರು. ಮಾರಿಕೊಂಡ ಮಾಧ್ಯಮಗಳು ಅಂತ ನೇರವಾಗಿ ತೇಜಸ್ವಿ ಯಾದವ್ ಹೇಳ್ತಾ ಇದ್ದಾರೆ. ನಾನು ಯಾಕೆ ಈ ವಿಡಿಯೋವನ್ನು ಇಷ್ಟು ಪ್ಲೇ ಮಾಡ್ತಿದ್ದೀನಿ ಅಂದರೆ, ಮೊದಲ ಬಾರಿಗೆ ವಿರೋಧ ಪಕ್ಷದ ನಾಯಕರೊಬ್ಬರು ಮಾಧ್ಯಮಗಳ ವಿರುದ್ಧ ಈ ರೀತಿಯಾಗಿ ಓಪನ್ ಆಗಿ ಇಷ್ಟು ಸುದೀರ್ಘವಾದ ಭಾಷಣ ಮಾಡಿರೋದು. ರಾಹುಲ್ ಗಾಂಧಿ ಆಗಾಗ ಮಾಡಿದ್ರು ಸಹ ಒಂದೆರಡು ಒಂದು ನಿಮಿಷ ಮೂವತ್ತು ಸೆಕೆಂಡ್ ಮಾಡಿ ಬೇರೆ ವಿಚಾರಗಳಿಗೆ ಹೋಗ್ಬಿಡ್ತಾರೆ. ಮಾಧ್ಯಮಗಳನ್ನು ಆ ಮಟ್ಟಕ್ಕೆ ಟಾರ್ಗೆಟ್ ಮಾಡಲ್ಲ. But this is the first one. ಇದು ಬೇಕಿತ್ತು ಮಾಧ್ಯಮಗಳಿಗೆ. ಅಷ್ಟು ಮಾತ್ರ ಇಲ್ಲ, ಮಾಧ್ಯಮಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಕೇಳಿಸ್ಕೊಳ್ಳಿ ಅದನ್ನ.
हम अपने समर्थकों से कहेंगे कि ऐसे ऐसे अखबारों को अगर नहीं सुधरोगे तो आपका बॉयकॉट करेगा, कोई गांव में अखबार नहीं जाएगा, ना कोई पढ़ेगा।
ಇದರಲ್ಲಿ ಹೇಳ್ತಾ ಇದ್ದಾರೆ ಮಾಧ್ಯಮಗಳಿಗೆ, ಬೇಗ ಸುಧಾರಿಸ್ಕೊಳ್ಳಿ, ಇಲ್ಲ ಅಂದ್ರೆ ನನ್ನ ಕಾರ್ಯಕರ್ತರಿಗೆ ಹೇಳ್ತೀನಿ, ಪ್ರತಿ ಹಳ್ಳಿ, ಪ್ರತಿ ಗ್ರಾಮ, ಪ್ರತಿ ಊರು ನಿಮ್ಮ ಪೇಪರ್ ಯಾರು ಪರ್ಚೇಸ್ ಮಾಡಲ್ಲ. ಇದು ಪೇಪರ್ ಅವ್ರಿಗೆ ಹೇಳ್ತಾ ಇರೋದು. ನಿಮ್ಮ ಪತ್ರಿಕೆ ಸೇಲ್ಸೇ ಆಗೋದಿಲ್ಲ, ಸುಧಾರಿಸ್ಕೊಳ್ಳಿ, ನ್ಯಾಯಯುತವಾಗಿ ಸುದ್ದಿಗಳನ್ನು ಪ್ರಕಟ ಮಾಡಿ, ಇಲ್ಲದೆ ಹೋದರೆ ನಿಮಗೆ ಉಳಿಗಾಲ ಇಲ್ಲ ಅಂತ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಸಹ ಕೊಡ್ತಿದ್ದಾರೆ. ಇದು ಎಚ್ಚರಿಕೆಯೂ ಹೌದು, ಸಲಹೆನೂ ಹೌದು. ವಿರೋಧ ಪಕ್ಷಗಳ ಕಡೆಯಿಂದ ಬಂದಿರುವಂತಹ ಫಿಯರ್ಸ್ಫುಲ್ ಫಿಯರ್ಸ್ಫುಲ್ ತುಂಬ ತೀವ್ರವಾದಂತಹ ಆಕ್ರೋಶದ ನುಡಿಗಳಿವು ಮಾಧ್ಯಮದ ವಿರುದ್ಧ ಫಸ್ಟ್ ಟೈಮ್ ನಾನು ಗಮನಿಸ್ದಂಗೆ. ಇನ್ನು ಇದಕ್ಕೆ ಧ್ವನಿಗೂಡಿಸಿದ ಹಾಗೆ ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ ಸಹ ಇಂತಹದೇ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದು ಮಾಧ್ಯಮದವರ ಮುಖದ ಮೇಲೆ ಹೊಡೆದಿದ್ದಾರೆ, ಮುಖದ ಮೇಲೆ ಹೇಳಿದ್ದಾರೆ. ಎಷ್ಟು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳನ್ನ ನಿಮ್ಮ ಮೇಲೆ ಚೆಲ್ಲಿದ್ದಾರೆ ಮೋದಿ ಸರ್ಕಾರದವರು ಅಂತ ನೇರವಾಗಿ ಮಾಧ್ಯಮಗಳಿಗೆ ನಗ್ನಗ್ತಾನೆ ಹೇಳಿದ್ದಾರೆ. ಸಾವಿರದ ಏಳ್ನೂರು ಕೋಟಿ ನಿಮ್ಮ ಮೇಲೆ ಚೆಲ್ಲಿರೋದು ಈ ಸರ್ಕಾರ. ಕೇಳಿಸ್ಕೊಳ್ಳಿ ಅಖಿಲೇಶ್ ಯಾದವ್ ಹೇಳಿರುವಂಥದ್ದನ್ನ.
अब मुझे नहीं पता न्यूज़ ट्वेंटी फोर को कितना बजट मिला होगा, ए एन आई को कितना बजट मिला होगा, भारत समाचार को कितना बजट मिला होगा, लेकिन सुना यह है कि सत्रह सौ करोड़ से ज़्यादा पैसा आप लोगों पे खर्च हुआ। सोचिए, सत्रह सौ करोड़ रुपए। तो वो आशीष पटेल जी जो कुछ कह रहे होंगे, क्योंकि कैबिनेट में बैठते हैं, सरकार में, तो कुछ तो सच्चाई बता रहे होंगे।
ಸೊ ಇದೆಲ್ಲದಕ್ಕೂ ಮೂಲ ಏನು ಅನ್ನೋದ್ರ ಬಗ್ಗೆ ರಾಹುಲ್ ಗಾಂಧಿ ಈ ಹಿಂದೆ ಹೇಳಿದರು. ಮಾಧ್ಯಮಗಳಲ್ಲಿ ಮೇಲ್ಜಾತಿಯವರೇ ತುಂಬ ಹೋಗಿದ್ದಾರೆ, ಸವರ್ಣೀಯರೇ ತುಂಬ ಹೋಗಿದ್ದಾರೆ. ಒಬ್ಬ ಆದಿವಾಸಿಯನ್ನು ನೋಡೋಕ್ಕಾಗಲ್ಲ, ದಲಿತರನ್ನು ನೋಡೋಕ್ಕಾಗಲ್ಲ, ಯಾರನ್ನೂ ನೋಡೋಕ್ಕಾಗಲ್ಲ. ಹಾಗಾಗಿ ಅವರೆಲ್ಲರೂ ಸಹ ಆಡಳಿತ ಪಕ್ಷ B J P, R S S ಮತ್ತು ಬಂಡವಾಳಶಾಹಿಗಳ ಪರವಾಗಿ ಸುದ್ದಿ ಮಾಡ್ತಾರೆ. ಸುದ್ದಿ ಮಾಧ್ಯಮಗಳು ಕಂಪ್ಲೀಟ್ ಆಗಿ ಮೇಲ್ಜಾತಿಯಿಂದ ತುಂಬೋಗಿದೆ ಅಂತ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನೀವು ಯಾವುದೇ ಚಾನಲ್ಗೆ ಹೋಗಿ ಅದರ ಸಂಪಾದಕರು ಯಾರಂತ ಕೇಳಿ, ಏಯ್ಟಿ ಪರ್ಸೆಂಟ್ ಸಂಪಾದಕರು ಬ್ರಾಹ್ಮಣರೇ ಆಗಿರ್ತಾರೆ. ಅವರು ಆರ್ ಎಸ್ ಎಸ್ ಅನ್ನು ಬಿಟ್ಕೊಡ್ತಾರ, ಅವರು ಹಿಂದುತ್ವವನ್ನು ಬಿಟ್ಕೊಡ್ತಾರ, ಅವರು ಮತಾಂಧತೆಯನ್ನು ಬಿಟ್ಕೊಡ್ತಾರ, ಜಾತಿವಾದವನ್ನು ಬಿಟ್ಕೊಡ್ತಾರ, ಮನುವಾದವನ್ನು ಬಿಟ್ಕೊಡ್ತಾರ? ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಏಯ್ಟಿ ಪರ್ಸೆಂಟ್ ಅವರೇ ತುಂಬಿರೋದು. ಕೇವಲ ಎಡಿಟರ್ಸ್ ಅಲ್ಲ, ಕೆಲಸ ಮಾಡೋರು ಅಷ್ಟೇನೆ. ಮುಖ್ಯವಾದ ಹುದ್ದೆಗಳಲ್ಲಿ ಎಲ್ಲದರಲ್ಲೂ ಬ್ರಾಹ್ಮಣರೇ ತುಂಬಿರ್ತಾರೆ, ಅವರೇ ತುಂಬಿರ್ತಾರೆ. ಕನ್ನಡದ ಚಾನಲ್ಗಳೇ ತಗೊಳ್ಳಿ, ಯಾವ ಚಾನಲ್ ಹೆಡ್ ಹೆಸರು ನೀವು ನೆನಪಿಸ್ಕೊಳ್ಳಿ, Public T V, T V nine, ಯಾವುದನ್ನಾದರೂ ನೆನೆಸ್ಕೊಳ್ಳಿ, ಅವರೇ ತುಂಬೋಗಿರೋದು. ಸ್ಟಾಫ್ ಹತ್ರ ಹೋಗಿ ಅವರೇ ತುಂಬೋಗಿರ್ತಾರೆ, ಅವರೇ ತುಂಬ ಹೋಗಿರ್ತಾರೆ. ಸೊ ಅಲ್ಲಿ ರಾಹುಲ್ ಗಾಂಧಿ ಅದನ್ನೇ ಹೇಳ್ತಾ ಇರೋದು.
मीडिया के आप सबसे बड़े पत्रकारों की लिस्ट निकालिए, एंकर्स की लिस्ट निकालिए, वहां आपको आदिवासी नहीं मिलेगा, दलित नहीं मिलेगा, पिछड़े वर्ग का कोई नहीं मिलेगा।
ಸೊ ಇಲ್ಲಿಗೆ ಮಾಧ್ಯಮಗಳನ್ನು ಇಲ್ಲಿಯವರೆಗೆ ತುಂಬ ಅಟ್ಯಾಕ್ ಮಾಡಿದ್ರೆ ನಮ್ಮ ಮೇಲೆ ಸುಮ್ಮ ಸುಮ್ಮನೆ ಇನ್ನಷ್ಟು ಹೆಚ್ಚು ದಾಳಿ ಮಾಡ್ತಾರೆ ಅನ್ನುವಂತಹ ಆತಂಕ ವಿಪಕ್ಷಗಳಲ್ಲಿತ್ತು. ಆದರೆ ಈಗ ಆ ಆತಂಕವನ್ನು ಪಕ್ಕಕ್ಕಿಟ್ಟಿದ್ದಾರೆ ಅನಿಸುತ್ತೆ. ಯಾಕೆಂದರೆ ಇವ್ರಿಗೆ ಏನು ಬೈದರು ಅಷ್ಟೇನೆ, ಹೊಗಳಿದ್ರು ಅಷ್ಟೇನೆ, ಇವರು ಮೋದಿ ಗುಲಾಮಗಿರಿನೇ ಮಾಡೋದು, ಬಿ ಜೆ ಪಿಗೆ ಶರಣಾಗೋದೇನೆ ಇವರು, R S S R S S ಪರವಾಗಿ ಸುದ್ದಿ ಮಾಡೋದು. ಹಾಗಾಗಿ ಏನು ಮಾಡಿದ್ರು ಅದೇ ಮಾಡೋದ್ರಿಂದ ನಾವು ನೇರವಾಗಿ ಇವರನ್ನು ಮೆಟ್ಟು ತಗೊಂಡಂಗೆ ಹೇಳಬೇಕು ಅನ್ನುವ ನಿರ್ಧಾರಕ್ಕೆ ಪ್ರತಿಪಕ್ಷಗಳು ಬಂದ ಹಾಗಿದೆ. ಅದರಲ್ಲೂ ವಿಶೇಷವಾಗಿ ತೇಜಸ್ವಿ ಯಾದವ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದಾರೆ,
शर्म है कि इनकी बेशर्मी जाएगी नहीं है। हम तो खुला नंगे हैं भैया, इन लोगों का ये हाल है अखबारों का।
ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದಾರೆ. ನಾನು ತೋರಿಸಿದ ಅಷ್ಟು ಅಲ್ಲ, ಇನ್ನೂ ಸಿಕ್ಕಾಪಟ್ಟೆ ಮಾತಾಡಿದ್ದಾರೆ. ಅದು ಪೂರ್ತಿ ಹಿಂದಿಯಲ್ಲಿದೆ. ಹಿಂದಿ ಪೂರ್ತಿಯಾಗಿ ಹಾಕಿದ್ರೆ ನಮ್ಮಲ್ಲಿ ಸಾಕಷ್ಟು ಜನಕ್ಕೆ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಅದನ್ನು ಪೂರ್ತಿ ಹಾಕಿಲ್ಲ. ಮೇನ್ ಮೇನ್ ಪಾಯಿಂಟ್ಸನ್ನು ಮಾತ್ರ ಅಲ್ಲಿ ಕ್ಲಿಪ್ಪಿಂಗ್ ಹಾಕಿ ಆನಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಬೆಳವಣಿಗೆ. ಮಾಧ್ಯಮಗಳಿಗೆ ಇಂತಹದ್ದೊಂದು ಬರೆ ಬೇಕು ಮತ್ತು ಅವರಿಗೆ ಎಚ್ಚರಿಕೆಯನ್ನು ಕೊಡಬೇಕು. ನ್ಯಾಯಬದ್ಧವಾಗಿ ನಡ್ಕೊಳ್ಳಿ, ನ್ಯಾಯಬದ್ಧವಾಗಿ ನಡ್ಕೊಳ್ಳಿ ಅಂತ. ಆಗ್ಲಾದರೂ ಸುಧಾರಿಸ್ತಾರ ಅಂದರೆ ನಾಯಿ ಬಾಲ ಅಂತ ನಾವು ಅನ್ಕೊಂಡಿದ್ದೀವಿ. ಇಲ್ಲ, ನಾವು ನಾಯಿ ಬಾಲ ಅಲ್ಲ, ಸ್ವಲ್ಪ ನಮಗೂ ಸಹ ಬುದ್ಧಿ ಇದೆ ಅನ್ನುವ ರೀತಿಯಲ್ಲಿ ಅವರು ನಡ್ಕೊಂಡ್ರೆ ವೆಲ್ ಆ್ಯಂಡ್ ಫೈನ್. ಇಲ್ಲದೆ ಹೋದರೆ ಪ್ರತಿಯೊಬ್ಬ ಸರ್ವಾಧಿಕಾರಿಯ, ಪ್ರತಿಯೊಬ್ಬ ಫ್ಯಾಸಿಸ್ಟನ, ಪ್ರತಿಯೊಬ್ಬ ಕ್ರೂರಿಯ ಆಡಳಿತಗಳು ಸಹ ಜಗತ್ತಿನಲ್ಲಿ ತುಂಬ ಕೆಟ್ಟದಾಗಿ ಅಂತ್ಯವನ್ನು ಕಂಡಿದ್ದಾವೆ.
ಜನರಿಂದ ತಿರಸ್ಕರಿಸಲ್ಪಡ್ತಾರೆ, ಸಮಾಜದಿಂದ ತಿರಸ್ಕರಿಸಲ್ಪಡ್ತಾರೆ, ಕೊನೆಗೆ ಜೈಲಲ್ಲಿ ಕೊಳಿತಾರೆ. ಅಂತಹ ದಿನಗಳನ್ನು ಮಾಧ್ಯಮದವರು ನೋಡಬೇಕಾಗತ್ತೆ. ಅವರು ಮಾಡ್ತಿರುವಂತಹ ಈ ಏಕಪಕ್ಷೀಯ ಧರ್ಮದ್ವೇಷದ ಸಂವಿಧಾನ ವಿರೋಧಿ ಕೆಲಸಗಳಿಗೆ ಅವರು ಕೂಡ ನಾಳೆ ಕೋರ್ಟ್ಗಳಲ್ಲಿ ನಿಂತ್ಕೋಬೇಕಾಗತ್ತೆ, ಜೈಲಲ್ಲಿ ಕೊಳಿಬೇಕಾಗತ್ತೆ. ನೋಡ್ತಾ ಇರಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.